ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಿದ್ಯಾರ್ಥಿ ವೇತನ ಪರೀಕ್ಷೆ ಬಡ ವಿದ್ಯಾರ್ಥಿಗಳಿಗೆ ವರದಾನ: ಎಂ.ನಾಗರಾಜು. ಚಾಮರಾಜನಗರದ ಸೋಮವಾರಪೇಟೆಯಲ್ಲಿರುವ ಎಂಸಿಎಸ್ ಪಬ್ಲಿಕ್ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಮೂಡುಬಿದಿರೆ ವೈಬ್ರೆಂಟ್ ಅಕಾಡೆಮಿ, ವೈಬ್ರೆಂಟ್ ಸಿಎನ್ಎಂಪಿಯು ಕಾಲೇಜು ಮೈಸೂರು ವತಿಯಿಂದ ನಡೆದ ವಿದ್ಯಾರ್ಥಿ ವೇತನ ಪರೀಕ್ಷೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂಸ್ಥೆಯ ಆಡಳಿತ ಅಧಿಕಾರಿ ಎಂ.ನಾಗರಾಜು ಅವರು, ವಿದ್ಯಾರ್ಥಿ ವೇತನ ಪರೀಕ್ಷೆ ಕಾರ್ಯಕ್ರಮವು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಲು ಪೂರಕವಾಗಿದೆ ಎಂದರು. ವಿದ್ಯಾರ್ಥಿ ವೇತನ ಪರೀಕ್ಷೆಯು ಬಡ ಪ್ರತಿಭಾವಂತ ವಿದ್ಯಾರ್ಥಿಗಳ ಉನ್ನತ ಶಿಕ್ಷಣ ವ್ಯಾಸಂಗ ಮಾಡಲು ವರದಾನವಾಗಿದೆ. ಇಂತಹ ಪರೀಕ್ಷೆಗಳನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಮೈಸೂರು ವೈಬ್ರೆಂಟ್ ಸಿಎನ್ಎಂಪಿಯು ಕಾಲೇಜು ಆಡಳಿತ ಅಧಿಕಾರಿ ಶಾರದಾ ಪ್ರಸಾದ್ ಮಾತನಾಡಿ, ನಮ್ಮ ಸಂಸ್ಥೆಯ ವತಿಯಿಂದ ಆಯೋಜಿಸಿದ ವಿದ್ಯಾರ್ಥಿ ವೇತನ ಪರೀಕ್ಷೆಯಲ್ಲಿ 700 ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಂಡಿದ್ದಾರೆ. ಈ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ, 2 ವರ್ಷಗಳ ಕಾಲ ಗುಣಮಟ್ಟದ ಶಿಕ್ಷಣ ದೊರಕಲಿದ್ದು ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗಲಿದೆ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಸಿಎನ್ಎಂಪಿಯು ಕಾಲೇಜು ಪ್ರಾಂಶುಪಾಲ ಕೆಎಸ್ ನಾಗೇಶ್, ಎಂಸಿಎಸ್ ಪಬ್ಲಿಕ್ ಶಿಕ್ಷಣ ಸಂಸ್ಥೆ ಪ್ರೌಢ ವಿಭಾಗದ ಮುಖ್ಯ ಶಿಕ್ಷಕ ಎಚ್ಎಂ ಮಹಾದೇವಸ್ವಾಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಎಂಸಿಎಸ್ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲ ಕೆ ಶಶಿಧರಮೂರ್ತಿ, ವೈಬ್ರೆಂಟ್ ಅಕಾಡೆಮಿಯ ಸಂಯೋಜಕ ಸಿಎಸ್ ರಾಜಶೇಖರಮೂರ್ತಿ, ಶಿಕ್ಷಕ ಸಿಎನ್ ಸಂಪತ್ಕುಮಾರ್, ಸಂಸ್ಥೆಯ ಹಾಗೂ ಶಾಲೆಯ ಸಿಬ್ಬಂದಿಗಳು, ವಿವಿಧ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅಕಾಡೆಮಿ ಮೂಡುಬಿದ್ರೆ ವತಿಯಿಂದ ಇವತ್ತು ಚಾಮರಾಜನಗರದಲ್ಲಿ ನಾವೊಂದು ವಿದ್ಯಾರ್ಥಿ ವೇತನ ಪರೀಕ್ಷೆಯನ್ನು ಆಯೋಜಿಸಿದ್ದೀವಿ. ಈ ಒಂದು ಎಕ್ಸಾಮನ್ನು ನಾವೊಂದು 800ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ತಲುಪಿಸಿದ್ವಿ. ಅದರಲ್ಲಿ ಈಗ ಮಾರ್ನಿಂಗ್ ಸೆಷನಲ್ಲಿ ಒಂದು 231 ಜನ ವಿದ್ಯಾರ್ಥಿಗಳು ಬರೆದಿದ್ದಾರೆ. ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಬರುವಂತಹ ನಿರೀಕ್ಷೆ ಇದೆ. ಈ ಒಂದು ಎಕ್ಸಾಮ್ನ ಮಾಡೋ ಒಂದು ಉದ್ದೇಶ ಏನು ಅಂತಂತಂದರೆ, ನಿಮಗೆ ಗೊತ್ತಿರೋ ಹಾಗೆ ಹಲವಾರು ವಿದ್ಯಾರ್ಥಿಗಳಿರ್ತಾರೆ. ಅವರು ಓದಿನಲ್ಲಿ ತುಂಬ ಚುರುಕಾಗಿರ್ತಾರೆ ಮತ್ತು ಬುದ್ಧಿವಂತರಿರ್ತಾರೆ. ಕಾರಣಾಂತರದಿಂದ ಅವ್ರಿಗೆ ಫೈನಾನ್ಷಿಯಲಿ ಅಷ್ಟೊಂದು ಸಪೋರ್ಟ್ ಮಾಡೋಕ್ಕಾಗ್ತಿರಲ್ಲ, ಆರ್ಥಿಕ ಸಂಕಷ್ಟ ಇರುತ್ತೆ. ಹಾಗಾಗಿ ಆ ಥರದ ಮಕ್ಕಳಲ್ಲಿ ಪ್ರತಿಭೆ ಇರೋದ್ರಿಂದ ಅದನ್ನು ಗುರುತಿಸಬೇಕಾದ್ದು ಒಂದು ನಮ್ಮಂತಹ ಒಂದು ಶಿಕ್ಷಣದ ವ್ಯವಸ್ಥೆಯಲ್ಲಿರೋರ ಕರ್ತವ್ಯ ಆಗಿರುತ್ತೆ. ಹಾಗಾಗಿ ಆ ಮಕ್ಕಳಿಗೂ ರೀಚ್ ಆಗಲಿ ಅಂತಲೇ ಈ ಒಂದು ಪರೀಕ್ಷೆ ಮಾಡಿದ್ದು. ಇದರಲ್ಲಿ ಅವರ ಅಂಕಗಳ ಆಧಾರದ ಮೇಲೆ ತುಂಬ ಒಳ್ಳೆ ಸ್ಕಾಲರ್ಶಿಪ್ನ ನಾವು ಕೊಡ್ತೀವಿ. ಅದನ್ನು ಜೊತೆಗೆ ಸ್ಕಾಲರ್ಶಿಪ್ ಜೊತೆ ಜೊತೆಗೆ ಒಂದು ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಗತ್ತೆ. 2 ವರ್ಷ ನಮ್ಮಲ್ಲಿ ಓದಿದಂಥ ಮಕ್ಕಳು ಖಂಡಿತ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಗಳಾದಂಥ JEE, NEET, CET ಈ ಥರದ ಎಕ್ಸಾಮಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಮಾಡುವಂಥ ಒಂದು ಭರವಸೆ ನಮಗೆ ಆತ್ಮವಿಶ್ವಾಸ ಇದೆ. ಆ ಒಂದು ಕಾರಣದಿಂದ ಈ ಒಂದು ವಿದ್ಯಾರ್ಥಿ ವೇತನ ಪರೀಕ್ಷೆನ ಹಮ್ಮಿಕೊಂಡಿದ್ದೀವಿ.
ಸರ್, ನಿಮ್ಮ ಹೆಸರು?
ಶಾರದಾ ಪ್ರಸಾದ್.
ಏನಿದೆ ಸರ್, ಏನಿದೆ ಸಂಸ್ಥೆಯಲ್ಲಿ?
ನನ್ನ ಹೆಸರು ಶಾರದಾ ಪ್ರಸಾದ್, ವೈಬ್ರೆಂಟ್ ಶಿಕ್ಷಣ ಸಂಸ್ಥೆಗಳು ಮೈಸೂರು, ಇದರಲ್ಲಿ ಆಡಳಿತಾಧಿಕಾರಿಗಳಾಗಿ.
ವಿದ್ಯಾರ್ಥಿ ಮಿತ್ರರೇ, ಇನ್ನೊಂದು ಮಾತು ನಿಮಗೆ ಗೊತ್ತಿದೆ, ನಿಮಗೆ ಯಾವಾಗಲೂ ಕನಸು ಕಾಣ್ತಾ ಇರ್ತೀರಾ ಅಲ್ವಾ? ಯಾರು ಕನಸು ಕಾಣಲ್ಲ ಅಂದ್ರೆ ಯಾರಿಗೂ ಕನಸು ಕಾಣದೇ ಇರಲ್ಲ, ಕನಸು ಕಾಣ್ತಾರೆ. ಆದ್ರೆ ಕನಸು ಸಾಕಾರ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಪರಿಶ್ರಮ ಬೇಕು. TV9 ಅಲ್ಲಿ ಬರುತ್ತಲ್ಲ, ಆ ಪರಿಶ್ರಮವೇ ಆಗ್ಬೇಕಾಗಿಲ್ಲ, ನಿಮ್ಮ ಪರಿಶ್ರಮ ಬೇಕು. ನಿಮ್ಮ ಪರಿಶ್ರಮ ನಮ್ಮ ಸಂಸ್ಥೆಯೊಂದಿಗೆ ಸಮ್ಮಿಲನವಾದ್ರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಹೆಸರು ಬೇಕೋ ದುಡ್ಡು ಬೇಕೋ ಅಂತ ಕೇಳಿದ್ರೆ ನೀವು ಆಯ್ಕೆ ಮಾಡ್ಕೊಳ್ಳೋದು ಯಾವುದು ಅಂತ ನನಗೆ ಗೊತ್ತಿದೆ. ಯಾವುದು? ಒಂದೇ ಮಾತು ಕೇಳ್ಬಿಡ್ತೇನೆ ನಾನು. ಹೆಸರು ಬೇಕೋ ದುಡ್ಡು ಬೇಕೋ? ಹಣ ಬೇಕೋ ಹೆಸರು ಬೇಕೋ? ಗೊತ್ತಿಲ್ಲ, ಅದು ಎರಡೂ ಬರ್ತಾ ಇದೆ. ಆದ್ರೆ ಹೆಸರು ಮಾಡಿದ್ರೆ ದುಡ್ಡು ಬಂದೇ ಬರುತ್ತೆ ಅಂತ ನಿಮ್ಗೆ ಗೊತ್ತಿದೆ. ಹಾಗಾಗಿ ನಾನು ಡಾಕ್ಟರ್ ಆಗ್ಬಾರ್ದೆ, ನಾನು ಇಂಜಿನಿಯರ್ ಆಗ್ಬಾರ್ದೆ, ಅಥವಾ ಏನಾದರೂ ಆಗು, ಮೊದಲು ಮಾನವನಾಗು ಅನ್ನುವ ಹಾಗೆ ನೀವು ಈಗ ಶಾರದಾ ಪ್ರಸಾದ್ ಅವರು ಅಷ್ಟೊಂದು ವಿಷಯ ಹೇಳಿದ್ರು. ಅವರು ಕನಸು ಬಿತ್ತುವ ಕೆಲಸವನ್ನ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೇನೆ. ಭಯ ಬಿತ್ತುವ ಕೆಲಸ ಅಂತ ನೀವು ಅನ್ಕೊಳ್ಬಾರ್ದು. ನಿಮ್ಗೆ ಅರ್ಥ ಆಗಿರೋದು ಒಂದೇ ಅಂತ ನಾನು ಅನ್ಕೊಳ್ತೇನೆ. ವೈಬ್ರೆಂಟಿಗೆ ಸೇರಿದ್ರೆ ರಜೆ ಇಲ್ಲ ಮಾರಾಯರೆ ಅಂತ. ವೈಬ್ರೆಂಟಿಗೆ ಸೇರಿದ್ರೆ ರಜೆ ಇಲ್ಲ, ಮತ್ತೆ ಯಾಕೆ ನಾವು ಸೇರಬೇಕು ಅಂತ ನಿಮ್ಮ ತಂದೆ ತಾಯಿಗಳು ಡಿಸೈಡ್ ಮಾಡಿದ್ದಾರೆ. ಅಲ್ಲಿ ಮೊಬೈಲ್ ಇಲ್ಲ, ಟಿವಿ ಇಲ್ಲ, ರಜೆ ಇಲ್ಲ ಅಂದಮೇಲೆ ನನ್ನ ಮಕ್ಕಳನ್ನ ಅಲ್ಲಿಗೆ ಹಾಕ್ಬೇಕು ಅಂತ ನಾವು ಒಂದ್ ರೀತಿ ಯೋಚನೆ ಮಾಡಿದ್ರೆ ಅವರೊಂದು ರೀತಿ ಯೋಚನೆ ಮಾಡ್ತಾರೆ. ಯಾಕೆ ಅಂದ್ರೆ ನೀವು ಗೆಲ್ಲಬೇಕು. ನನಗೆ ಬೇಕಾಗಿರೋದು ನೋಡಿ ವಿದ್ಯಾರ್ಥಿ ಮಿತ್ರರೇ, ನಮಗೆ ಗೆಲ್ಲುವ ದಾರಿಯನ್ನ ಸೂಚಿಸುವವರು ಬೇಕು. ಕಾಲೆಳೆಯುವವರೇ ಜಾಸ್ತಿ. ನಿಮಗೆ ಸರಿಯಾದ ಮಾರ್ಗದರ್ಶನ ಮಾಡೋದಿಲ್ಲ. ಅಕ್ಕ ಪಕ್ಕದ ಮನೆಯವರು ಕೂಡ, ಸ್ನೇಹ ಇಷ್ಟ ಮಿತ್ರರು ಕೂಡ ನಿಮ್ಮನ್ನ ಕಾಲೆಳೆಯೋದೇ ಜಾಸ್ತಿ. ಒಳ್ಳೆಯದನ್ನ ಯಾರು ತೋರಿಸಲ್ಲ. ಹಾಗಾಗಿ ಜಾಣರಾಗಿ ಬುದ್ಧಿವಂತರಾಗಿ ಒಳ್ಳೆಯ ಸಂಸ್ಥೆ ಯಾವುದು ಅಂತ ನಾನು ವೈಬ್ರೆಂಟ್ಗೆ ಬನ್ನಿ ಅಂತ ಹೇಳ್ತಾ ಇಲ್ಲ. ಒಳ್ಳೆಯ ಸಂಸ್ಥೆ ಯಾವುದು, ಎಲ್ಲಿ ಸೇರಿದ್ರೆ ನಾನು ಉದ್ಧಾರ ಆಗ್ತೇನೆ, 2 ವರ್ಷ ಕಠಿಣ ಪರಿಶ್ರಮ ಇದ್ರೆ, ಅವ್ರು ಹೇಳಿದ್ರಲ್ಲ, ಬಡವನ ಮನೆಯಿಂದ ಎಷ್ಟು ಜನ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ಹಾಗಾಗಿ ಇಂಜಿನಿಯರ್ಗಳು ಬೇಕು ನಮಗೆ. ಮೊನ್ನೆ ನಮ್ಮ ಪ್ರೊಫೆಸರ್ ಮಗಳು ಮದುವೆ ಮಾಡಿದ್ರು. ಅವ್ರು ಹೇಳಿದ್ರಲ್ಲ, ಅವರೇ CET paper ಎಲ್ಲ ಸೆಟ್ ಮಾಡಿದವರು. ಅವ್ರ ಮಗಳ ಮದುವೆಗೆ ಹೋಗಿದ್ದೆ, ಊಟ ಅಂತೂ ಭರ್ಜರಿಯಾಗಿತ್ತು. 48 ಬಗೆ, 48 ವೆರೈಟೀಸ್, ಓನ್ಲಿ ವೆಜಿಟೇರಿಯನ್ಸ್. ಅಲ್ಲಿ ಬಿರಿಯಾನಿ ಕೂಡ ಇತ್ತು, ಬಟ್ ವೆಜಿಟೇರಿಯನ್ 48. ನಾನು ಕೇಳಿದೆ, ಸರ್ ಎಷ್ಟು ಖರ್ಚಾಗಿರ್ಬೋದು ಸರ್ ಅಂತ. ಒಂದು 50ರಿಂದ 60 ಲಕ್ಷ ಸರ್ ಅಂದ್ರು. ಒಂದು ಮದುವೆಗೆ ಖರ್ಚು ಮಾಡಿದ್ರು ಅಂದ್ರೆ ಅವರ ಮಗಳ ಸಂಪಾದನೆ ಎಷ್ಟಿದೆ ಗೊತ್ತಾ? ಒಂದು 25 ಲಕ್ಷ ವರ್ಷಕ್ಕೆ. ಅಳಿಯನಿಗೆ ಎಷ್ಟು ಸರ್ ಕೇಳಿದೆ, ಸರ್ ಇಬ್ಬರಿಂದ ಸೇರಿ ಒಂದು 56 ಲಕ್ಷ ಆಗುತ್ತೆ ಸರ್ ಅಂದ್ರು. ಎಷ್ಟು ಸುಲಭವಾಗಿ 56 ಲಕ್ಷ ಅಂತಾರೆ ಮಕ್ಕಳೇ. ಒಂದೇ ವರ್ಷದಲ್ಲಿ ಗಂಡ ಹೆಂಡತಿ ಸೇರಿ 56 ಲಕ್ಷ ಸಂಪಾದನೆ ಮಾಡ್ಬೋದು. ನಮ್ಮ ಹಿರಿಯವರನ್ನು ಕೇಳಿ ಇಡೀ ಜೀವಮಾನದ ಸಾಧನೆ ನಮ್ದು 50 ಲಕ್ಷ ಉಳಿಸಿದ್ರೆ ದೊಡ್ಡದಾಗುತ್ತೆ. ಇಂಥ ಕನಸುಗಳನ್ನು ನೀವು ಕಾಣಬೇಕು ಅಷ್ಟೇ. ನಮಗೆ ತಿಂಗಳಿಗೆ 50 ಲಕ್ಷ ಇಲ್ಲ, 1 ಕೋಟಿ ಬೇಕು ಸರ್.
ಹೆಸರು ಬರುತ್ತೆ, ದುಡ್ಡು ಬರುತ್ತೆ ಅಲ್ವಾ ತಾನೆ? ಇದನ್ನು ಮಾಡಬೇಕಾದ್ರೆ ಒಳ್ಳೆಯ ಸಂಸ್ಥೆಗೆ ಸೇರ್ಕೊಳ್ಳಿ. ಹಾಗಾಗಿ ನಿಮಗೆ ಈಗ ಬಂದಿರೋದು ನೀವು ದೊಡ್ಡ ದೊಡ್ಡ ಆಲೋಚನೆ ಎಲ್ಲ ಬಿಟ್ಟು ಈಗ ಸಣ್ಣ ಆಲೋಚನೆ ಏನು, ಎಕ್ಸಾಮ್ ಬರಿಬೇಕು, ಈ ಎಕ್ಸಾಮ್ನಲ್ಲಿ ಗೆಲ್ಲಬೇಕು. ನಮ್ಮ ವೈಬ್ರೆಂಟ್ನವರು ಸ್ಕಾಲರ್ಶಿಪ್ ರೂಪದಲ್ಲಿ ಕೊಡ್ತಾ ಇರುವಂಥ, ಅವ್ರು ಎಷ್ಟು ಹಣ ಅಂತ ಹೇಳಿಲ್ಲ, ಕಳೆದ ವರ್ಷ 1 ಕೋಟಿಯಷ್ಟು ಹಂಚಿದ್ದಾರೆ ಸಮಾಜಕ್ಕೆ. ಈ ವರ್ಷ ಅದಕ್ಕೆ ಇನ್ನೊಂದು ಕೋಟಿ ಸೇರ್ಕೊಳ್ಬಹುದು. ಆದರೆ ಎಲ್ರಿಗೂ ಅದು 1 ಕೋಟಿಯಷ್ಟು ಸಿಗುತ್ತೆ ಅಂತಲ್ಲ, ನಿಮ್ಗೆ 10,000 ಸಿಗ್ಬೋದು, 50,000 ಸಿಗ್ಬೋದು, ಅಥವಾ 1 ಲಕ್ಷ ಸಿಗ್ಬೋದು. ನಿಮ್ಮ ಸ್ಕಾಲರ್ಶಿಪ್ ಖಂಡಿತ ಸಿಗುತ್ತೆ. ಈಗ ಧೈರ್ಯವಾಗಿ ಹೋಗಿ ಪರೀಕ್ಷೆಯನ್ನು ಬರೆದು ಗೆದ್ದು ಬನ್ನಿ. ನಿಮಗೆಲ್ಲ ಶುಭವಾಗಲಿ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ನಮ್ಮ ರಾಜಶೇಖರ ಮೂರ್ತಿ ಅವರಿಗೆ ಅಭಿನಂದನೆಗಳು. ಬಹಳ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಈ ಸ್ಥಳವನ್ನು ಕೊಟ್ಟಂತ MCS ಸಂಸ್ಥೆಯ ಆಡಳಿತ ಮಂಡಳಿ ಎಲ್ಲ ಶಿಕ್ಷಕ ವೃಂದಕ್ಕೆ ಮತ್ತು ನೀವು ಮತ್ತು ನಿಮ್ಮೊಂದಿಗೆ ಬಂದಂಥ ಪೋಷಕರಿಗೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.